ಒಮ್ಮೆ ಮೊದಲನೇ ಅವತಾರವನ್ನು ತಾಳಿದಂತಹ ಪಾರ್ವತಿ ಶೈಲಪುತ್ರಿ ಅಂತ ಪೂಜೆಯನ್ನು ಮಾಡ್ತಾರೆ. ಮೊದಲನೆಯ ದಿನದ ಆರಾಧನೆಯನ್ನ ಶೈಲಪುತ್ರಿ, ಅದು ಮೂರನೇ ತಾರೀಕು ಬರುವಂಥದ್ದು ಶೈಲಪುತ್ರಿ ಅಂತ ಮಾಡುವಂತಹ ಆರಾಧನೆ. Navaratri ಯ ಮೊದಲನೇ ದಿವಸ ತ್ರಿಪಾದ ಅಂತಲೂ ಕರಿತೀವಿ, ಮೊದಲನೇ ದಿನ ಅಂತಲೂ ಕರಿತೀವಿ. ಆ ದಿನ ಶೈಲಪುತ್ರಿ ರೂಪದಲ್ಲಿ ದೇವಿಯನ್ನ ಪೂಜಿಸ್ತಾ ಇರುವಂಥದ್ದು. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಅಂತ. ಅದಕ್ಕೆ ಪರ್ವತರಾಜನ ಮಗಳಿಗೆ ಶೈಲಪುತ್ರಿ ಅಂತ ಕರೆಯುವಂಥದ್ದು. ಈಶ್ವರನು ಈಶ್ವರನ ಪತ್ನಿಯಾದಂತಹ ಪತ್ನಿಯೂ ಆದಂತಹ ಶೈಲಪುತ್ರಿಯನ್ನ ವಿಶೇಷವಾಗಿ ಆರಾಧನೆ ಮಾಡ್ತಾರೆ. ಅದಲ್ಲೂ ಸಹ ಶೈಲಪುತ್ರಿಯನ್ನು ಸತೀದೇವಿಯ ಪುನರ್ಜನ್ಮ ಅಂತ ಕರೀತಾರೆ. ಸತೀದೇವಿ ಅಂತ ಅಂದರೆ ನಿಮಗೆ ಗೊತ್ತಿರುತ್ತೆ, ಪಾರ್ವತಿಯ ಪಾರ್ವತಿ ಎರಡು ಜನ್ಮವನ್ನು ತಾಳ್ತಾಳೆ. ಮೊದಲು ದಕ್ಷ ಬ್ರಹ್ಮನ ಮಗಳಾಗಿ ಜನಿಸಿದಂತಹ ಸತೀದೇವಿ ನಂತರದಲ್ಲಿ ತನ್ನ ದೇಹವನ್ನು ಅಗ್ನಿಲಿ ಆಹುತಿಯನ್ನು ಮಾಡಿಕೊಳ್ತಾಳೆ. ಏನಕ್ಕಾಗಿ ಅಂದರೆ ತನ್ನ ತಂದೆಯಾದಂತಹ ದಕ್ಷ ಬ್ರಹ್ಮ ತನ್ನ ಪತಿಯಾದಂತಹ ಶಿವನಿಗೆ ನಾನಾ ರೀತಿಯಾದ ಅವಮಾನಗಳನ್ನು ಮಾಡಿದಾಗ ತನ್ನ ಪತಿಗೆ ಮಾಡಿದಂತಹ ಅವಮಾನವನ್ನು ಸಹಿಸಲಾಗದ ಸತೀದೇವಿ ಅಲ್ಲಿ ಪ್ರತಿಜ್ಞೆಯನ್ನು ಮಾಡ್ತಾಳೆ ತನ್ನ ತಂದೆಯ ಜೊತೆಯಲ್ಲಿ, ನಾನು ಮುಂದಿನ ಜನ್ಮವನ್ನು ತಾಳಿ ಸುಸಂಸ್ಕೃತವಾದಂತಹ ಮನೆಯಲ್ಲಿ ಜನಿಸಿ ನಾನು ಮತ್ತೆ ಶಿವನನ್ನೇ ಒಲಿಸಿ ವಿವಾಹವನ್ನು ಮಾಡಿಕೊಳ್ತೇನೆ, ಈ ಜನ್ಮದಲ್ಲಿ ನನಗೆ ಈ ಅವಮಾನವನ್ನು ತಾಳಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂದ್ಬಿಟ್ಟು ಅಗ್ನಿಯ ಕುಂಡದಲ್ಲಿ ಆಹುತಿಯನ್ನು ಮಾಡಿಕೊಳ್ತಾಳೆ ಸತೀದೇವಿ. ಆಕೆಯ ಸತೀದೇವಿಯ ಪುನರ್ಜನ್ಮವೇ ಈ ಪಾರ್ವತಿಯ ಅವತಾರ, ಅಂದರೆ ಶೈಲಪುತ್ರಿಯ ಅವತಾರ ಅಂತ ಎಲ್ಲರೂ ಸಹ ಶೈಲಪುತ್ರಿಯ ಅವತಾರದಲ್ಲಿ Navaratri ಯ ಮೊದಲನೆಯ ದಿನ ನಾವೆಲ್ಲರೂ ಸಹ ಆರಾಧನೆಯನ್ನು ಮಾಡ್ತೇವೆ. ಅತ್ಯಂತ ಸುಂದರದಲ್ಲಿ ತಾರುಣ್ಯ ಅವತಾರವನ್ನು ತಾಳಿರುವಂತಹ ಪಾರ್ವತೀ ದೇವಿ, ಅದರಲ್ಲೂ ಸಹ ಮದುವೆಯ ಏನು ಒಂದು ಮದುವೆ ಮಧು ಮದುವಗಿತ್ತಿ ಅಂತ ಹೇಳ್ತಿರ್ತೀವಲ್ಲ, ಮದುವಗಿತ್ತಿಯಲ್ಲಿ ರೀತಿಯಲ್ಲಿ ಮಧುವಿನ ಸಿಂಗಾರಗೊಂಡಿರುವಂತಹ ಆ ಕನ್ಯೆ ಅವತಾರವನ್ನು ತಾಳಿದಂತಹ ಸತೀದೇವಿ ಅತ್ಯಂತ ಆ ಮದುವೆಗೆ ಸಿದ್ಧತೆಯಾಗಿರುವಂತಹ ಮಧುವಣಗಿತ್ತಿಯ ರೀತಿಯಲ್ಲಿ ಅವಳು ಸಿಂಗಾರವಾಗಿರ್ತಾಳೆ. ಅದೇ ಸತೀದೇವಿಯ ಶೈಲಪುತ್ರಿಯ ಅವತಾರ. ಇದು ಮೊದಲನೆಯ Navaratri ಯ ಮೊದಲನೆಯ ದಿನದ ಅವತಾರವಾಗಿರ್ತಾಳೆ. ಇದನ್ನು ವಿಶೇಷವಾಗಿ ಅದಲ್ಲೂ ಸಹ ಮದುವೆಗೆ ಅಣಿಯಾಗಿರುವಂತಹ ಹೆಣ್ಣು ಮಕ್ಕಳು, ಕನ್ಯೆ ಸಿಗದಂತಹ ವರ ಗಂಡು ಮಕ್ಕಳು, ಇಂಥವರು ಈ ಸತೀದೇವಿಯ ಶೈಲಪುತ್ರಿಯ ಆ ವಿಶೇಷವಾದಂಥ ಆರಾಧನೆಯನ್ನು ಮಾಡಿ ಮೊದಲನೇ Navaratri ಯ ಮೊದಲನೇ ದಿವಸ ಯಾರು ವಿಶೇಷವಾಗಿ ಅವಳ ಉಪಾಸನೆಯನ್ನು ಮಾಡಿ ಅವಳ ಅನುಗ್ರಹಕ್ಕೆ ಪಾತ್ರರಾದಾಗ ಅವರಿಗೆ ಉತ್ತಮವಾದಂತಹ ವರ, ಉತ್ತಮವಾದಂತಹ ವಧು ಎರಡೂ ಸಿಗುವಂತಹ ಅನುಗ್ರಹವನ್ನು ಶೈಲಪುತ್ರಿ ಅವತಾರದಲ್ಲಿರುವಂತಹ ದುರ್ಗಾ ಪರಮೇಶ್ವರಿ ಅನುಗ್ರಹವನ್ನು ನೀಡ್ತಾಳೆ. ಯಾರೂ ಸಹ ಇದನ್ನು ಮಿಸ್ ಮಾಡಿಕೊಳ್ಬೇಡಿ. Navaratri ಯ ಮೊದಲನೇ ದಿನದಂದು ತಾವೆಲ್ಲರೂ ಸಹ ಈ ಅವತಾರದ ಆ ದೇವಿಯ ಉಪಾಸನೆಯನ್ನು ಮಾಡಿ ಅಂತ ಕೇಳ್ಕೊಳ್ತಾ Navaratri ಯ ಮೊದಲನೆಯ ಅವತಾರದ ಆ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.